ಅಮ್ಮ, ನೀನಂದ್ರೆ ನನ್ನ ಪ್ರಾಣ. ನಿನಗಿಂತ ಎತ್ತರವಾಗಿ ಬೆಳೆದ್ರು ನಾನು ನಿನ್ನ ಕಾಲು ಧೂಳಾಗಿ ಇರೋದಕ್ಕೆ ಇಷ್ಟಪಡ್ತೇನೆ. ಯಾಕೆ ಹೇಳ? ನಾ ಸಣ್ಣವಿದ್ದಾಗ ಸಾಕಿ ಸಲುವಿ ಇಷ್ಟು ದೊಡ್ಡವನು ಮಾಡಿ ನೀಡಿದಿ ತುತ್ತನ್ನ ಯಾವತ್ತೂ ಮರೆಯೋಕೆ ಆಗಲ್ಲ ನಿನ್ನ ಋಣ. ನನಗೋಸ್ಕರ ನಿಂದು ಬಹಳ ಗೀತಿ ಹೈರಾಣ. ಕಣ್ಣಲ್ಲೇ ಕಣ್ಣಿಟ್ಟು ರಾಣಿ ಥರ ಮಾಡ್ತೀನಿ ಜೋಪಾನ. ಈ ಜೀವನಕ್ಕೆ ಸ್ವಲ್ಪ ಕಷ್ಟ ಆದ್ರೆ ಮೊದಲಿಗೆ ನೆನಪಿಗೆ ಬರೋದ ಅವ್ವ ಅನ್ನೋ ಹೆಸರ. I love you ಅಮ್ಮ. I love you, I love you, I love you.